ಯಾವ ಫೋಟೋ ಇದು?
ಹೆಂಗಿದ್ದೀನಿ ಫೋಟೋ ಎಂಗೇಜ್ಮೆಂಟ್ದು.
ನಮ್ಮನ್ನು ನಾವೇ ನೋಡಿಕೊಂಡ್ರೆ ಹೆಂಗೆ ಅನ್ಸುತ್ತಲ್ಲ.
ಒಳ್ಳೆ ಮಂಟಸ್ಕ
ತೊಗೊಂಬನ್ನಿ ಹತ್ರ. ಎಂಗೇಜ್ಮೆಂಟ್ ಫೋಟೋ. ನಮ್ಮ ಮನೆಯವರು ಹರಳೆಣ್ಣೆ ಹಚ್ಕೊಂಡು ಚೆನ್ನಾಗಿ.
ಊರ್ಗೌಡ್ರ ಥರ. ಮೀಸೆ ಇಲ್ಲ, ಮೀಸೆ ಇಲ್ಲ, ದಾಡಿ ಇಲ್ಲ, ಏನೂ ಇಲ್ಲ. ಈ ಶರ್ಟ್ ಇನ್ನೂ ಐತೆ, ಇನ್ನೂ ಬದುಕ್ಸಿದ್ದೀನಿ.
ಹೌದಾ? ಯಾವ ಶರ್ಟ್ ಅದು? ವೈಟ್ ಶರ್ಟು ಇದೆಯಾ?
ಐತೆ,
ಎಲ್ಲಿದೆ?
ಹಾಕೋತೀನಿ ಸ್ವಲ್ಪ.
ಹಾಂ, ಈ ಎಂಗೇಜ್ಮೆಂಟ್ ಆದಮೇಲೆ ನನ್ನ ಹಸ್ಬೆಂಡಿಗೆ ಹೇಳಿದ್ದು ಮೀಸೆ ಬಿಡಿ ಅಂತ, ಅಲ್ಲ ರೀ? ಆವಾಗಿಂದ ಇದು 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 ನಾನು ಕೆಲ್ಸಕ್ಕೆ ಹೋಗುವಾಗ ತಗೊಂಡಿದ್ದು. ಇದು ಲ್ಯಾಬ್ ಟೆಕ್ನಾಲಜೀಸಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ, ಫಸ್ಟ್ ಬ್ಲಾಕ್ ಅದು. ಇದು ನನ್ನ ಫ್ರೆಂಡು ಮಂಜುಳಾ, ಇವಳು ಬಿಂದು, ಇವಳು ಯಾರೋ ಗೊತ್ತಿಲ್ಲ, ನೆನಪಿಲ್ಲ ನನಗೆ. ಸರಸ್ವತಿನೋ ಏನೋ ಹೆಸರು ಇವಳ್ದು. ಒಟ್ಟಲ್ಲಿ ಇವಳು ತುಂಬ ಕ್ಲೋಸ್ ಆಗಿದ್ಲು ನನಗೆ. ಇವಳು ಬಿಂದು ಹೆಂಗಿದ್ದೆ ನೋಡು ಅವಾಗ ಸಣ್ಣಕ್ಕೆ. ನಮ್ಮ ಅಕ್ಕನ ಸೀರೆ ಇದು. ಅವಳ ಸೀರೆ ಉಟ್ಕೊಳ್ಳೋಕ್ಕೂ ಬರ್ತಿರ್ಲಿಲ್ಲ ನನಗೆ. ನಮ್ಮ ಅಕ್ಕನ ಸೀರೆ ಉಟ್ಕೊಂಡು ಹೋಗಿದ್ದು. ಇದು ನೋಡು, ಕೇಕು, ನ್ಯೂ ಇಯರಿಗೆ ಕೇಕ್ ಕಟ್ ಮಾಡಿಸಿರೋದು ಇದು. ಈ ಹುಡುಗ ಕಾಫಿ ತೊಗೊಂಬರ್ತಾ ಇದ್ದ ನಮ್ಮ ಇದಕ್ಕೆ ಆಫೀಸ್ಗೆ. ಕೇಕ್ ಕಟ್ ಮಾಡ್ತಾ ಇದ್ವಲ್ಲ, ಆಕೆ ಬಾರಪ್ಪ ನಿಂತ್ಕೊ ಹಂಗೆ ಕೇಕ್ ಕಟ್ ಮಾಡೋಣ ಅಂತೇಳಿ ನಿಲ್ಲಿಸ್ಕೊಂಡು ಕೇಕ್ ಕಟ್ ಮಾಡಿ.
ಎಷ್ಟು ಉದ್ದ ಆಗ್ಬಿಟ್ಟಿರ್ತಾನೆ ಅವನು.
ಉದ್ದ ಏನಾಗಿರಲ್ಲ, ಉದ್ದ ಇದ್ದ ಅವನು ಆಲ್ರೆಡಿ ಅವಾಗಲೇ, ವಯಸ್ಸಾಗಿರುತ್ತೆ, ಏಜ್ ಆಗಿರುತ್ತೆ ಅಷ್ಟೆ. ಹೆಂಗಿದ್ದೆ ಹೆಂಗಾದೆ. ಇದು ನಮ್ಮ ಅಕ್ಕನ ಮಕ್ಕಳು, ಚಿಕ್ಕ ಫೋಟೋ, ಚಿಕ್ಕ ಹುಡುಗಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ಗೆ vlog ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು. ಸೊ ಹಾಗಾಗಿ ನಾನು ಏನೂ ಅಡುಗೆ ಮಾಡ್ಕೊಂಡಿದ್ದಿಲ್ಲ, ಏನೂ ರೆಸಿಪಿ ಶೇರ್ ಮಾಡಿಲ್ಲ. ಈ ನಡುವೆ ಅಂತೂ ಲಂಚ್ ಬಾಕ್ಸ್ ಇಲ್ಲದೆ ಇರೋದಕ್ಕೆ ಆಲ್ಮೋಸ್ಟ್ ಅಲ್ಲಿ ರೆಸಿಪಿ ಎಲ್ಲ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ತಿಂಡಿಗೆ ಬಂದುಬಿಟ್ಟು ಗೀ ರೈಸ್ ಮಾಡಿ ಮತ್ತು ವೆಜಿಟೇಬಲ್ ಸಾಗು ಮಾಡಿದೆ, ಅದು ಬೇಯ್ತಾಯಿತ್ತು. ಮತ್ತು ಬಾಕ್ಸ್ ಏನು ನಾನು ವಿಶಾಲ್ ಮಾರ್ಟಿಂದ ತೊಗೊಂಡು ಬಂದಿದ್ದನಲ್ಲ, ಸೊ saree ಕುಚ್ಚು ಬೀಡ್ಸ್ನೆಲ್ಲ ಹಾಕಿಟ್ಟಿದ್ದೀನಿ. ಇನ್ನೂ ಕೂಡ ಥ್ರೆಡ್ ಹಾಕೋದಕ್ಕೆ ನನಗೆ ಬಾಕ್ಸಸ್ ಬೇಕು, ನೋಡೋಣ ಹೋದಾಗ ತೊಗೊಂಡು ಬರೋಣ ಅಂತ. ಈ ಒಂದು ಫೋಟೋ ಏನಿದೆ ನನ್ನ ಚಿಕ್ಕ ಹುಡುಗಿ ಫೋಟೋ. ಆಲ್ಮೋಸ್ಟ್ ಅಲ್ಲಿ ನಾನು ಈ ಟೈಮಲ್ಲಿ 4th ಸ್ಟ್ಯಾಂಡರ್ಡೋ 5th ಸ್ಟ್ಯಾಂಡರ್ಡೋ ಇದ್ದಿದ್ದಂಥದ್ದು. ನಮ್ಮ ಅಮ್ಮನ ಮನೇಲಿತ್ತು ಅಂಥೇಳಿ ತೊಗೊಂಡು ಬಂದಿದ್ದೆ. ಅದೇನು ಶಾಸ್ತ್ರ ಮಾಡ್ತಾಯಿದ್ದಾರಲ್ಲ ಅವರೇ ನಮ್ಮಮ್ಮ, ಬಟ್ ಆ ಕಡೆ ತಿರ್ಕೊಂಡಿದ್ದಾರೆ. ಶಾಸ್ತ್ರ ಮಾಡಿಸ್ಕೊತಾ ಇರೋರು ಬಂದು ಮದುವೆ ಹುಡುಗಿ ಬಂದು ನಮ್ಮ ಭಾವನ ತಂಗಿ.
ನಮ್ಮ ಚಿಕ್ಕಮ್ಮನ ತಂಗಿ ಕೂಡ ಆಗಬೇಕು ಅವರು. ನಾನು ಪಕ್ಕದಲ್ಲಿ ಕೂತ್ಕೊಂಡು ನೋಡ್ತಾ ಇರೋದು, ನಾನು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದಾರೆ ಶಾಸ್ತ್ರ ಅನ್ನೋ ಥರ. ಸೊ ಆವಾಗ ಅದೊಂಥರ ಕ್ಯೂರಿಯಾಸಿಟಿ ಆಗಿರುತ್ತಲ್ವ, ಸೊ ಹಾಗಾಗಿ. ಸೊ ಈ ಫೋಟೋ ಎಲ್ಲ ಆ್ಯಕ್ಚುಲಿ ಯಾವುದೋ ಒಂದು ಇದರೊಳಗಡೆ ಸೇರ್ಕೊಂಡಿತ್ತು, ಫೈಲ್ ಒಳಗಡೆ. ಏನೋ ಒಂದು ಹೀಗೆ ಸರ್ಚ್ ಮಾಡುವಾಗ ನನಗೆ ಸಿಕ್ಕಿದಂಥದ್ದು ಫೋಟೋ. ಸೊ ಇದು ಬಂದ್ಬಿಟ್ಟು ನನ್ನ ಮಗ ಅಂದರೆ 2 ಇಯರ್ಸ್ ಕಂಪ್ಲೀಟ್ ಆಗಿತ್ತು. 3ನೇ ವರ್ಷಕ್ಕೆ ಧರ್ಮಸ್ಥಳಕ್ಕೆ ಮುಡಿಗೆ ಅಂತೇಳಿ ಕೂದಲು ಬಿಟ್ಟಿದ್ವಿ ನಾವು. ಸೊ ಆವಾಗ ಇನ್ನೇನು ಮುಡಿ ಕೊಡಿಸ್ಬಿಡ್ತೀವಲ್ವ ಅಂದ್ಬಿಟ್ಟು ಹೋಗಿ ಫೋಟೋ ತೆಕ್ಕೊಂಡು ಬಂದಿದ್ವಿ. ಹುಡುಗಿರ್ದು ಡ್ರೆಸ್ ಹಾಕಿ, ಆಗಿನ ಕಾಲದಲ್ಲೆಲ್ಲ ಒಂಥರ ಟ್ರೆಂಡ್ ಅಂತಾರಲ್ಲ, ಸೊ ಗಂಡು ಮಕ್ಕಳಿಗೆ ಕೂದಲು ಬೆಳೆಸ್ಬಿಟ್ಟು ಹುಡುಗಿ ಡ್ರೆಸ್ ಹಾಕೋದು. ಸೊ ಹಂಗೆ ನಾನು ನಮ್ಮಮ್ಮ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದಿದ್ವಿ. ಇದು ಬಂದ್ಬಿಟ್ಟು ಫಸ್ಟ್ ಟೈಮ್ ನಾನು ಹಸ್ಬೆಂಡು ಮತ್ತು ಮಗು 3 ಜನ ಲಾಲ್ಬಾಗ್ ಹೋಗಿದ್ವಿ. ಸೊ ಅಲ್ಲೇ ಇರ್ತಾರಲ್ಲ, ಕ್ಲಿಕ್ ಮಾಡಿ ಅಲ್ಲೇ ವಿತಿನ್ 2 ಮಿನಿಟ್ಸಲ್ಲಿ ಫೋಟೋ ಕೊಡ್ತಾರಲ್ಲ, ಅಲ್ಲಿ ತೊಗೊಂಡಿದ್ದಂಥದ್ದು. ಸೊ ಅದೆಲ್ಲ ಒಂದು ಫೈಲ್ ಒಳಗಡೆ ಸೇರಿಕೊಂಡಿತ್ತು. ಹೀಗೆ ಏನೋ ಹಸ್ಬೆಂಡ್ ಏನೋ ಡಾಕ್ಯುಮೆಂಟ್ ಬೇಕು ಅಂತೇಳಿ ಹುಡುಕ್ತಾಯಿದ್ರು, ಹಂಗೆ ಸಿಕ್ತಲ್ಲ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಮದುವೆ ಫೋಟೋ ಅಂತೂ ಆಲ್ಮೋಸ್ಟ್ ಅಲ್ಲಿ ನಮ್ಮ ರಿಲೇಟಿವೇ ಯಾರೂ ನೋಡಿಲ್ಲ, ಯಾಕೆಂದರೆ ಯಾರಿಗೂ ತೋರಿಸೇ ಇಲ್ಲ ನಾನು. ಸೊ ಹಂಗಾಗಿ ಜಾಸ್ತಿ ಜನ ನೋಡಿಲ್ಲ. ನೋಡೋಣ, ಏನಾದರೂ ಸಾಧ್ಯ ಆದರೆ ಖಂಡಿತ ನನ್ನ ಮದುವೆ ಆಲ್ಬಮ್ ಕೂಡ ನಾನು ಶೇರ್ ಮಾಡ್ತೀನಿ. ಇದೆಲ್ಲ ನನ್ನ ಮಗನ ಫೋಟೋಸೇನೆ. ಅವನಿಗೇನೆಂದರೆ ನಮ್ಮಮ್ಮ ರೆಂಟ್ ಇದ್ರಲ್ಲ, ಬಾಡಿಗೆ ಮನೆಯಲ್ಲಿ ಇದ್ರಲ್ವ, ಸೊ ಆ ಮನೆಯಲ್ಲಿ ಒಂದು ಮಗು ಇತ್ತು ಅಮ್ಮು ಅಂತೇಳಿ. ಆ ಹುಡುಗಿದು ಡ್ರೆಸ್ಸು ತೊಗೊಂಡು ನಾನು ಎಲ್ಲ ಪೂರ್ತಿ ಆ ಹುಡುಗಿದೇ ಡ್ರೆಸ್ ಹಾಕಿ ಅವನಿಗೆ ಸೇಮ್ ಒಂದು 3 ಇಯರ್ಸ್ ದೊಡ್ಡವಳಿದ್ಲು, ಬಟ್ ಅವಳ್ದು ಏನಿದೆ ಡ್ರೆಸ್ ಅವ್ನಿಗೆ ಹಾಕ್ತಾಯಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ಹಾಕಿ ಹಾಕ್ತಾಯಿತ್ತು. ಅಂದರೆ ಸ್ವಲ್ಪ ಲೂಸ್ ಲೂಸಾಗಿ ತಕ್ಕ ಮಟ್ಟಿಗೆ ಅವಳ್ದು ಏನು ಹಳೆ ಡ್ರೆಸ್ ಇತ್ತು ಅದನ್ನೆಲ್ಲ ಹಾಕಿ ನಾನು ಇದು ಮಾಡಿದ್ದು. ಇದಂತೂ ನನ್ನ ಫೇವ್ರೆಟ್ ಡ್ರೆಸ್ಸು. ಅದರಲ್ಲಿ ರಿಯಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ನನ್ನ ಮಗ. ಫೋಟೋಗ್ರಾಫರ್ ಆ್ಯಕ್ಚುಲಿ ಹುಡುಗಿ ಅಂತಲೇ ಅಂದ್ಕೊಂಡಿದ್ದಿದ್ದು. ಆಮೇಲೆ ಹೇಳಿದೆ ಹುಡುಗಿ ಅಲ್ಲ ಅದು ಬಾಯ್ ಅಂತೇಳಿ. ಹುಡುಗಂದು ಫೋಟೋ ಹಾಕ್ದಾಗ ಅಯ್ಯೋ ನಾನು ಎಷ್ಟೋ ತನಕ ಹುಡುಗಿನೇ ಅಂದ್ಕೊಂಡಿದ್ದೆ ಮೇಡಮ್ ಅಂತೇಳ್ಬಿಟ್ಟು ಇದು ಮಾಡ್ತಾಯಿದ್ದ. ಸೊ ಇದು ಬಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳು ಮೇಘನಾ, ಲಿಖಿತಾ ಅಂಥೇಳಿ. ಅವರು ಕೂಡ ಚಿಕ್ಕ ಮಕ್ಕಳಲ್ಲಿ ಇದ್ದಾಗ, ಅಂದರೆ ನನ್ನ ಮದುವೆ ಟೈಮಲ್ಲಿ, ನನ್ನ ಮದುವೆಗಿಂತ ಮುಂಚೆ ತೆಗೆಸಿದ ಫೋಟೋಸ್ ಇದೆಲ್ಲ. ಸೊ ಈ ಫೋಟೋಸ್ ಹೇಗೆ ನನ್ನ ಹತ್ರ ಬಂದು ಸೇರ್ಕೋತು ಅಂತಲೇ ನಂಗೆ ಗೊತ್ತಿಲ್ಲ, ಬಟ್ ಇದೆ. ನೋಡಿದ್ರೆ ಖುಷಿಯಾಗುತ್ತೆ. ಈಗೆಲ್ಲ ದೊಡ್ಡ ದೊಡ್ಡವರಾಗಿದ್ದಾರೆ. ಸೊ ಅವಾಗ ಕ್ಯೂಟ್ ಕ್ಯೂಟಾಗಿದ್ದರು ಎಲ್ಲರೂ. ಸೊ ನೆಕ್ಸ್ಟು ಇದು ಬಂದ್ಬಿಟ್ಟು ನಾನು ರ್ಯಾಡಲ್, ಅಂದರೆ ನಾನು ಲಾಸ್ಟ್ ಕಂಪ್ನಿ ಇದು ಮಾಡಿದ್ದು ಬಿಟ್ಟು ಬರೋವಾಗ ಬಂದಿದ್ದು ಇದು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ದಸರಾ ಹಬ್ಬದಲ್ಲಿ ಎಲ್ಲರೂ ಕಲರ್ ಡ್ರೆಸ್ಸು ಯೂನಿಫಾರ್ಮ್ ಇತ್ತು ಆ ಕಂಪ್ನಿನಲ್ಲಿ. ಕಲರ್ ಡ್ರೆಸ್ಸು ದಸರಾ ಹಬ್ಬದ ದಿನ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಿರೋ ಅಂಥದ್ದು. ಸೊ ಸ್ಯಾರೀಲಿದ್ದರು ಎಲ್ಲರೂ, ಹಾಗೆ ಗಾಡಿನಲ್ಲಿ ಫೋಟೋ ತೆಗೆದಿರೋದು. ನಾನು ಬಂದುಬಿಟ್ಟು ಮರೆಯಲ್ಲಿ ಕುತ್ಕೊಂಡಿದ್ದೀನಿ. ಆರೆಂಜ್ ಕಲರ್ saree ಬಂದು ಚಿತ್ರ ನನ್ನ ಕ್ಲೋಸ್ ಫ್ರೆಂಡ್, ಮತ್ತು ಪಿಂಕ್ ಡ್ರೆಸ್ ನನ್ನ ಪಕ್ಕ ಕುತ್ಕೊಂಡಿರೋಳು ಬಂದು ಮೋಹನ್ ಕುಮಾರಿ ಅಂತ, ಅವಳು ಅಷ್ಟೇ. ಅದ್ರ ಹಿಂದೆ ಎಲ್ಲ ಮುಂದೆ ಕುತ್ಕೊಂಡಿರೋದು ಬಂದು ಭುವನೇಶ್ವರಿ ಅಂತ. ಅವರೆಲ್ಲ ಒಂಥರ ಕ್ಲೋಸ್ ಫ್ರೆಂಡ್ಸ್, ಈಗಲೂ ಕೂಡ ಕಾಂಟ್ಯಾಕ್ಟಲ್ಲಿ ಇದ್ದೀವಿ ನಾವೆಲ್ಲ.
ನಾನು ಆಲ್ಮೋಸ್ಟ್ ಅಲ್ಲಿ ನನ್ನ ಮಗ ಹುಟ್ಟಿದಾಗ ಆ ಕಂಪ್ನಿನ ಬಿಟ್ಟಿದ್ದು 12 ಇಯರ್ಸ್ ಆಯಿತು. ಸೊ ಇದು ಬಂದ್ಬಿಟ್ಟು ಲಾಸ್ಟ್ ಅದ ಹುಡುಗಿ ಫೋಟೋ ಎಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಈ ಥರ ಬಾಯ್ ಗೆಟಪ್ಪಲ್ಲಿ ಈಗ ನಿಲ್ಲಿಸ್ದಾಗಲೇ ಅವ್ರಿಗೆ ಗೊತ್ತಾಗಿದ್ದು, ಓ ಇದು ಬಾಯ್ ಅಂತೇಳಿ. ಇದೆಲ್ಲ ಅಕ್ಕನ ಮಕ್ಕಳದೇ. ಸೊ ಇದು ಬಂದ್ಬಿಟ್ಟು ನಾನು ಮೊದಲೇ ಹೇಳಿದೆ, ಆವಾಗಲೇ ವೀಡಿಯೋ ಮಾಡ್ಕೊಳ್ತಾಯಿದ್ದೆ, ಬಟ್ ನನ್ನ ಫೋನ್ ಸ್ವಿಚ್ ಆಫ್ ಆಯಿತು. ಸೊ ಇದು ಬಂದ್ಬಿಟ್ಟು ರ್ಯಾಡಲ್ಗೆ ಹೋಗೋಕ್ಕಿಂತ ಮುಂಚೆ ಒಂದಷ್ಟು ಕಂಪ್ನಿಗಳಲ್ಲಿ ಕೆಲಸ ಮಾಡಿದೆ, ಆ ಒಂದು ಕಂಪ್ನಿದು ಫೋಟೋಸ್ ಇದೆಲ್ಲ. ಸೊ ಇದೆಲ್ಲ ನನ್ನ ಹತ್ರ ಇದೆ ಅನ್ನೋದೇ ಮರ್ತೋಗಿದೆ. ಏನೋ ಈ ಥರ ಫೋಟೋಸ್ಗಳು ನೋಡಿದಾಗಲೇ ನಮಗೆ ಹಳೆ ಮೆಮೊರಿ, ಓಲ್ಡ್ ಮೆಮೊರಿ ಏನಿದೆ ಅದೆಲ್ಲ ನಮಗೆ ನೆನಪಾಗೋದು. ಸೊ ಇವು ಬಂದ್ಬಿಟ್ಟು ನನ್ನ ಭಾವನ ಮಗಳು ರಕ್ಷು ಅಂತೇಳಿ, ಮತ್ತು ಇನ್ನೊಬ್ಳು ಬಂದ್ಬಿಟ್ಟು ಸಿಂಚನ ಅಂತ ನಮ್ಮ ಅತ್ತೆ ಮಗಳಿಗೆ ಮಗಳಾಗಬೇಕು ಅವಳು. ಸೊ ಅದೆಲ್ಲ ಫೋಟೋಸ್ ಇತ್ತು. ಹಾಗೆ ಸುಮ್ಮನೆ ನೋಡ್ಕೊಂಡು ರಿಕಾಲ್ ಮಾಡ್ಕೊಂಡು ಹೆಂಗೆ ಹೆಂಗಿದ್ವಿ ನಾವು, ಹೇಗಾದ್ವಿ, ಆ ಥರ ಎಲ್ಲ ಒಂಥರ ಖುಷಿ ಆಗುತ್ತೆ ನೋಡಿದ್ರೆ. ಸೊ ಇದಂತೂ ಬಕ್ವಾಸ್ ಫೋಟೋ ಅಂದರೆ ಬಕ್ವಾಸ್ ಫೋಟೋ. ಈ ಯಾವುದೋ ಫಂಕ್ಷನ್ಗೆ ಹಿಂಗೆ ರೆಡಿಯಾಗಿ ಹೋಗ್ಬಿಟ್ಟು ಸ್ಟುಡಿಯೋನಲ್ಲಿ ತೆಕ್ಕೊಳ್ಳೋಣ ಅಂಥೇಳಿ ತೆಗೆಸ್ಕೊಂಡಿದ್ದಂಥದ್ದು. ಆವಾಗೊಂಥರ ಕ್ರೇಜ್ ಇತ್ತು ಅವಾಗೆಲ್ಲ. ಇವಾಗ ಆದರೆ ಮೊಬೈಲ್ ಇದೆ, ಹಿಂಗೆ ಅಂದಿದ ತಕ್ಷಣ ಪಟ್ ಅಂತ ನಾವು ಸೆಲ್ಫಿ ತೆಕ್ಕೊಂಡ್ಬಿಡ್ತೀವಿ. ಬಟ್ ಅವಾಗೆಲ್ಲ ಆ ಥರ ಸೆಲ್ಫಿ ಮೊಬೈಲ್ಸ್ ಆ ಥರ ಎಲ್ಲ ಏನೂ ಇರಲಿಲ್ಲ. ಏನಾದ್ರು ಫೋಟೋ ತೆಗೆಸ್ಕೋಬೇಕಂದ್ರೆ ಇದಕ್ಕೆ ಹೋಗಬೇಕಿತ್ತು ಸ್ಟುಡಿಯೋಗೇ. ಸೊ ಹಂಗೆ ತೆಗೆಸ್ಕೊಂಡಿದ್ದು, ಅದೊಂಥರ ವಿಚಿತ್ರವಾಗಿ ಮಾಡಿಬಿಟ್ಟಿದ್ದಾರೆ ಫೇಸು. ಇದು ಬಂದುಬಿಟ್ಟು ನಮ್ಮ ದೀಪಶಾಸ್ತ್ರದ್ದು. ಆ್ಯಕ್ಚುಲಿ ಅವತ್ತು ಬರೀ ದೀಪಶಾಸ್ತ್ರ ಅಂತ ಅಂದ್ಕೊಂಡಿದ್ದು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ, ಹುಡುಗ ಹುಡುಗಿನ ಕೂರಿಸ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕದಾಗಿ ಎಂಗೇಜ್ಮೆಂಟ್ ಥರನೇ ಮಾಡಿಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಫೋಟೋ ತೆಗೆಸಿದ್ದು. ನಾನು ನಮ್ಮ ಅಕ್ಕನ saree, ನಮ್ಮ ಅಕ್ಕಂದೇ ಜ್ಯುವೆಲರ್ಸು ಎಲ್ಲ, ನಮ್ಮ ಅಕ್ಕ ನಮ್ಮ ಚಿಕ್ಕಮ್ಮದು ಜ್ಯುವೆಲರ್ಸ್ ಹಾಕ್ಕೊಂಡು ನಿಂತ್ಕೊಂಡಿರೋದು. ಆ ಒಂದು saree ಏನಿದೆ ಅದು ಮಾತ್ರ ನನ್ನ ಹಸ್ಬೆಂಡ್ ಮನೆಯಲ್ಲಿ ಕೊಟ್ಟಿದ್ದು ದೀಪಶಾಸ್ತ್ರಕ್ಕೆ ಅಂತೇಳಿ. ಅದನ್ನು ಆಲ್ಮೋಸ್ಟ್ ಒಂದು 2 ಸಲ ಏನೋ ಉಟ್ಕೊಂಡಿದ್ದೀನಿ ಅಷ್ಟೇ. ಸೊ ಇದೆಲ್ಲ ನೋಡಿಕೊಂಡು ಹಾಗೆ ಮನೆ ಕೆಲಸ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿಬಿಡೋಣ ಅಂಥೇಳಿ ಬಂದೆ. ನಮ್ಮ ಬಾಲ್ಕನಿಯಲ್ಲಿ ಚಂದದ ಒಂದು ಕೆಂಪು ದಾಸವಾಳ ಬಿಟ್ಟಿತ್ತು. ಸೊ ಅದನ್ನು ತೆಗೆದ್ಬಿಟ್ಟು ದೇವರಿಗೆ ಮುಡಿಸಿ ಪೂಜೆ ಕೂಡ ಮಾಡಿದೆ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಫೇಸ್ ಟು ಫೇಸ್ ಮಾತಾಡೋಕ್ಕೆ ಆಗಿಲ್ಲ. ಸೊ ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಆಯಿತು. ತಿಂಡಿಗೆ ಬಂದ್ಬಿಟ್ಟು ಇವತ್ತು ಗೀ ರೈಸ್ ಮಾಡಿಬಿಟ್ಟು ವೆಜಿಟೇಬಲ್ ಇದು ಮಾಡಿದ್ದೆ. ಹಸ್ಬೆಂಡ್ ಇವತ್ತು ರಜಾ ಅವ್ರಿಗೆ, ಯುಗಾದಿ ಹಬ್ಬದಲ್ಲಿ ಸಂಡೇ ಬಿದ್ದಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಜಯಂತಿ, ಇವತ್ತಿಗೆ ಸಬ್ಸ್ಟಿಟ್ಯೂಟ್ ಮಾಡಿ ಇವತ್ತು ರಜಾ ಕೊಟ್ಟಿದ್ದಾರೆ. ಇವತ್ತಾದರೂ ಮನೇಲಿ ಇರ್ತಾರೆ. ನಿನ್ನೆ ಕೂಡ ಕೆಲ್ಸಕ್ಕೆ ಹೋಗಿದ್ರು, ಸಂಡೇ ಕೂಡ ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಸೊ ಇವತ್ತು ಮನೇಲಿ ಇರ್ತಾರೆ ಅಂತ ಅಂದ್ಕೊಂಡು ಯಾರೋ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದರು. ಹಂಗೆ ಕುರುಬರಳಿಗೆ ಹೋಗಿದ್ದಾರಂತೆ ಅಪ್ಪಾಜಿ ಮನೆಗೆ. ಬರ್ತಾ ಹಂಗೆ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡ್ ಬರ್ತೀನಿ ಅಂತ. ಸೊ ಆಲ್ಮೋಸ್ಟ್ ಅಲ್ಲಿ ಮಧ್ಯಾಹ್ನ ಆಗ್ತಾನೇ ಇದೆ, ಮಧ್ಯಾಹ್ನ ಆಗ್ಬಿಡ್ತಾ ಇದೆ 1 ಗಂಟೆ ಆ ಥರ. ಇವಾಗ ನಾನೆಲ್ಲ ಕೆಲಸ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಸ್ವಲ್ಪ ನಿಧಾನಕ್ಕೆ ಮಾಡಿದೆ. ಆರಾಮಾಗಿ ನನಗೆ ಹೂವು ಎಲ್ಲ ಕಟ್ಟೋದಿತ್ತು. ಸೊ ಅದೆಲ್ಲ ಕಟ್ಟಿದ್ದೆಲ್ಲ ಇದು ಮಾಡಿಕೊಂಡು ಎಲ್ಲ ಆರಾಮಾಗಿ ಪೂಜೆ ಕೂಡ ಮಾಡಿದೆ. ಇನ್ನೂ ಕೂಡ ನಾನು ತಿಂಡಿ ಕೂಡ ಮಾಡಿಲ್ಲ. ಸೊ ಇವಾಗ ತಿಂಡಿ ತಿನ್ನಬೇಕು.
ಈಗ ಹಾಕೊಂಡು ತಿನ್ನೋಣ. ಮತ್ತು ಬೆಳಗ್ಗೆಯಿಂದ ಬರೀ ಅದನ್ನೇ ಅದನ್ನೇ ತೋರಿಸ್ತಾ ಇದ್ನಲ್ವ, ಹಾಗಾಗಿ ಫೇಸ್ ಟು ಫೇಸ್ ಮಾತಾಡೋಣ ಅಂತ ಹೇಳಿ ಬಂದಿದ್ದು. ಸೊ ಹೀಗೆ ಏನೋ ನೆನ್ನೆ ಹುಡುಕ್ತಾ ಇದ್ವಿ, ಅವ್ರಿಗೇನೋ ಡಾಕ್ಯುಮೆಂಟ್ ಬೇಕಿತ್ತು ಅಂತ ಹೇಳಿ ಹುಡುಕ್ತಾ ಇರುವಾಗ ಆ ಫೋಟೋಸ್ ಎಲ್ಲ ಸಿಕ್ಕಿದ್ದು. ಸೊ ಅದನ್ನೆಲ್ಲ <laughs> ನಾನು ಚಿಕ್ಕವಳಿದ್ದಾಗ ಹೆಂಗಿದೆ ಅದೆಲ್ಲ ಫೋಟೋಸ್ ನೋಡಿಬಿಟ್ಟು ನನಗೆ ಒಂಥರ ಹಿಂಗಿದ್ನಲ್ವ, ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಆ ಥರ ಅನಿಸುತ್ತೆ. ಅದೆಲ್ಲ ಒಂದು ಮೆಮೊರಿ ರೀಕಾಲ್ ಆಗ್ತಾಯಿತ್ತು. ಸೊ ಹಾಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಎಂಗೇಜ್ಮೆಂಟ್ ಫೋಟೋ ಎಲ್ಲನೂ ಆಲ್ಬಮ್ಗೆ ಹಾಕಿದ್ದೀನಿ ಆಲ್ಮೋಸ್ಟ್ ಅದು. ಬಟ್ ಒಂದೇ ಒಂದು ಫೋಟೋ ಅಂದರೆ ನಾವು ಅಲ್ಲಿ ಇದಿತ್ತು ಫ್ರೇಮ್ ಥರ ಇತ್ತು, ಆ ಫ್ರೇಮ್ಗೇನೋ ಹಾಕ್ಕೊಂಡಿದ್ವಿ ರೂಮಲ್ಲಿ. ಬಟ್ ಅಲ್ಲಿಂದ ಇಲ್ಲಿ ಬರುವಾಗ ಆ ಫ್ರೇಮ್ಗಳೆಲ್ಲ ಏನೂ ತೊಗೊಂಡು ಬಂದಿಲ್ಲ. ಸೊ ಹಾಗಾಗಿ ಅದು ಫೋಟೋ ಅದೇನಿದೆ ಅದನ್ನ ಒಂದು ಸಪ್ರೇಟ್ ಕವರ್ ಹಾಕಿ ಎತ್ಕೊಂಡ್ಬಂದಿದೆ. ನನ್ನ ಮಗನ ಫೋಟೋಗಳು, ಅವನು ಚಿಕ್ಕ ಮಗು ಇದ್ದಾಗ, ಅಂದರೆ ಅದು 3 ಇಯರ್ಸ್ ಇದ್ದಾಗ ಅವನು ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೆ ಮುಡಿ ಕೊಡೋದಕ್ಕೆ ಬಿಟ್ಟಿದ್ವಿ ನಾವು. ಸೊ ಆವಾಗ ಇನ್ನೇನು ಮುಡಿ ಕೊಡಬೇಕು ಅನ್ನೋಕ್ಕೆ ಮುಂಚೆ ನಾನು ತೆಗೆಸ್ಕೊಂಡಿದ್ದೆ. ಅವಾಗ ನಮ್ಮಮ್ಮ ಕೂಡ ಇದ್ದರು. ಹೋಗ್ಬಿಟ್ಟು ನಮ್ಮಮ್ಮ ನಾನು ಇಬ್ಬರು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದಿದ್ವಿ ಇದಕ್ಕೆ ಹೋಗಿ, ಸ್ಟುಡಿಯೋಗೆ ಹೋಗಿ. ಆಗೊಂಥರ ಮಕ್ಳುಗಳಿಗೆ ಹುಡುಗಿ ವೇಷ ಹಾಕೋದು, ಹುಡುಗಿದು ಡ್ರೆಸ್ ಹಾಕ್ಬಿಟ್ಟು ಫೋಟೋ ತೆಗೆಯೋದು, ಇದೆಲ್ಲ ಒಂಥರ ಕ್ರೇಜ್ ಇರ್ತಾ ಇತ್ತಲ್ಲ. ಸೊ ಹಾಗೆ ನಾನು ಕೂಡ ಮಾಡಿದ್ದೆ. ಅದೆಲ್ಲ ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಅಂತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಊಟ ತಿಂದ್ಬಿಡ್ತೀನಿ ಆಯಿತಾ, ನನಗೆ ಹೊಟ್ಟೆ ಹಶ್ವಾಗ್ತಾ ಇದೆ ತುಂಬ. ತಿಂದ್ಬಿಟ್ಟು ಆಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದ್ಬಿಟ್ಟು 4:15 ಆಗ್ತಾಯಿದೆ. ನಾನು ಬಂದ್ಬಿಟ್ಟು ಇವಾಗ ಒಂದಷ್ಟು ಲೈನಿಂಗ್ ತರೋದಿತ್ತು, ಲೈನಿಂಗ್ ತೊಗೊಂಡು ಫಾಲ್ ತೊಗೊಂಡು ಬರೋಣ ಅಂತೇಳಿ ಹೊರಟೆ. ಜೋರು ಮಳೆ ಸ್ಟಾರ್ಟ್ ಆಗಿದೆ. I think first ಮಳೆ ಅನ್ಸುತ್ತಲ್ವ ಜೋರಾಗಿ ಬರ್ತಾ ಇರೋದು ಈ ವರ್ಷದ್ದು. ಇಷ್ಟು ದಿವಸ ಬರೀ ಜಿಡಿ ಜಿಡಿ ಥರ ಬಂದ್ಬಿಟ್ಟು ಹೋಗ್ಬಿಡ್ತಾ ಇತ್ತು. ಬಟ್ ಫಸ್ಟ್ ಟೈಮ್ ಈ ಥರ ಇಷ್ಟು ಜೋರಾಗಿ ಬರ್ತಾ ಇರೋದು ಮಳೆ ನಮ್ಮ ಮನೆ ಹತ್ರ. ನಾನು ಸುಮ್ಮನೆ ಅವತ್ತು ಮೇಘನ ಮನೆಗೆ ಹೋಗುವಾಗ ಕೂಡ ಹಿಂಗೆ ಗುಡುಗ್ತಾ ಇತ್ತಲ್ಲ, ಹಂಗೆ ಗುಡುಗತ್ತೆ ಅನ್ಕೊಂಡ್ರೆ ಇವಾಗ ಜೋರಾಗಿ ಮಳೆ ಬರ್ತಾ ಇದೆ. ನೋಡ್ಬೋದು, ಜೋರ್ ಮಳೆ ಬರ್ತಾ ಇದೆ ನಮ್ಮ ಏರಿಯಾದಲ್ಲಿ. ಹಾಂ, ಸ್ವಲ್ಪ ಆದ್ಮೇಲೆ ನಿಂತೋಗುತ್ತೆ, ಅವಾಗ ಹೋಗಿದ್ರೆ ಆಯ್ತು. ನಾನು ತುಂಬ ಅಂದರೆ ನಾನು ಅಂದ್ಬಿಟ್ಟು ಬಿಸಿ ಬಿಸಿ ಇರ್ತೀನಿ ಅಂದ್ಬಿಟ್ಟು ಬ್ಲೌಸ್ಗಳು ಯಾವುದು ಸ್ಟಿಚ್ ಮಾಡ್ಕೊಂಡಿಲ್ಲ. ಇವಾಗ ಒಂದೊಂದೇ ತೆಗೆದ್ರೆ ಎಷ್ಟೊಂದು ಸೀರೆಗಳೆಲ್ಲ ಆಚೆ ಬರ್ತಾಯಿತ್ತು. ಸೊ ಹಂಗಾಗಿ ಒಂದೆರಡು ಸೀರೆ ಆದರೂ ಫ್ರೀಯಾಗಿದ್ದ ಕುತ್ಕೊಂಡು ಹೊಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಇವಾಗ ಲೈನಿಂಗ್ ತರೋಣ ಅಷ್ಟರಲ್ಲಿ ಹಿಂಗಾಯಿತು. ನೋಡೋಣ, ಹೇಗೂ 4:30 ಆಗ್ತಾಯಿದೆ ಅಲ್ಲ, ಕಾಫಿ ಬಿಸಿ ಮಾಡ್ಕೊಂಡು ಕುಡಿಯೋ ಅಷ್ಟರಲ್ಲಿ ನಿಲ್ಲುತ್ತೆ ಮಳೆ ಕೂಡ. ಅವಾಗ ಹೋಗ್ಬಿಟ್ಟು ತೊಗೊಂಬಂದ್ರೆ ಆಯಿತು ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಮಳೆ ಬರ್ಬೋದು ಅಂದ್ಬಿಟ್ಟು ಜರ್ಕಿನೆಲ್ಲ ಎತ್ತಿ ಇಟ್ಕೊಂಡೆ ಫುಲ್ಲು ಹೋಗೋಣ ಅಂತ. ಬಟ್ ಮಳೆ ಜೋರಾಗಿ ಬರ್ತಾಯಿದೆ. ಈ ಮಳೆ ನೆನೆಲೂಬಾರ್ದು ಅಂತಾರೆ, ನೆಂದರೆ ಬೇಗ ಜ್ವರ ಬಂದ್ಬಿಡುತ್ತೆ. ಸೊ ಹಾಗಾಗಿ ಬೇಡ ಅಂತ ಸ್ಟಾಪ್ ಆಯಿತು. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಹೋಗಿ ತೊಗೊಂಬರ್ತೀನಿ. ಮತ್ತು ಒಂದು ಪಫ್ ಸ್ಲೀವ್ ಥರ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಕಟಿಂಗ್ ಮಾಡಿಬಿಟ್ಟು ಅದನ್ನು ಹೆಂಗೆ ಕಟ್ ಮಾಡ್ತೀನಿ ಏನು ಅಂತ ವಿಡಿಯೋದಲ್ಲಿ ರಾತ್ರಿ ಶೇರ್ ಮಾಡ್ತೀನಿ ಅಂತ. ಅವೇ ನೆನೆಯಲ್ಲ ಬಿಡು, ಹೋಗಿ ಮಳೆ ನಿಂತ್ಕೊಂಡು. ಮಳೆ ನಿಂತು ಅಂತ ಹೊರಟ್ರೆ ಡಮಾ ಡುಮಿನ್ ಅಂತ ಐತೆ ಮತ್ತೆ.
ನಾನು ಅಂದ್ಕೊಂಡೆ ಒಂದು ಸಲ ಮಳೆ ಜೋರಾಗಿ ಬಂದ್ಬಿಟ್ಟು ನಿಂತೋಗ್ಬಿಡುತ್ತೆ ಅಂದ್ಬಿಟ್ಟು. ಬಟ್ ಅಲ್ಲಿ ನೋಡಿದ್ರೆ ನಾನು ಫಸ್ಟ್ ಲೈನಿಂಗ್ ಅಂಗಡಿಗೆ ಹೋದಾಗಲೂ ಅಲ್ಲೂ ಕೂಡ ಸ್ಟಾರ್ಟ್ ಆಯಿತು. ಅಲ್ಲೊಂದು 10 ನಿಮಿಷ ನಿಂತ್ಕೊಂಡ್ವಿ, ಸ್ಟಾಪ್ ಆಯಿತು ಅಂತ ಮತ್ತೆ ಸ್ವಲ್ಪ ಲೆಗಿನ್ಸ್ ತೊಗೊಳೋದಿತ್ತು ಅಂದ್ಬಿಟ್ಟು ಈ ಒಂದು ಅಂಗಡಿಗೆ ಬಂದಿದ್ದೆ. ಇದು ಬಂದು ಡಿ ಗ್ರೂಪಲ್ಲಿರುವಂಥದ್ದು. ಅಲ್ಲೂ ಕೂಡ ಮಳೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಹೊತ್ತು ಅಲ್ಲೊಂದು 10 ನಿಮಿಷ ನಿಂತ್ಕೊಂಡು, ಮತ್ತು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಬ್ಲೌಸ್ ಸ್ಟಿಚಿಂಗ್ ಕೊಡೋಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು. ಇಲ್ಲೊಂದು ಬೊಟೀಕ್ ಇತ್ತು ಅದೇ ರೋಡಲ್ಲೇ. ಸೊ ಅಂದ್ಕೊಳ್ತಾ ಇದ್ದೆ ಅಲ್ಲಿ ಹೋದಾಗೆಲ್ಲ ಒಂದು ಮಾಮೂಲಿ ಬ್ಲೌಸ್ ಕೊಟ್ಟು ನೋಡೋಣ, ಚೆನ್ನಾಗಿ ಹೊಲಿದ್ರೆ ಬೇಕಿದ್ದರೆ ರೇಷ್ಮೆ saree ಬ್ಲೌಸ್ಗಳನ್ನೆಲ್ಲ ಕೊಡ್ಬೋದು ಅಂಥೇಳಿ. ಅವರೆಲ್ಲ ಹೊರಗಡೆ ಹೋಗಿದ್ರು ಓನರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಅವ್ರು ಬಂದಮೇಲೆ ಕೊಟ್ಟು ಬಂದೆ. ಬಟ್ 650 ರುಪೀಸ್ ಹೇಳಿದ್ರು. ಸೊ ಕೆಲಸ ಗೊತ್ತಿದ್ದು ನನಗೆ ಅವ್ರಿಗೆ 650 ಕೊಡಬೇಕಲ್ಲಪ್ಪ ಆ ಥರ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ರೇಷ್ಮೆ ಸ್ಯಾರಿಗಳನ್ನೆಲ್ಲ ಕೊಡಲೇಬೇಕಲ್ಲ. ಸೊ ಹಾಗಾಗಿ ಕೊಟ್ಬಿಟ್ಟು ನೋಡೋಣ ಒಂದು, ಆಮೇಲೆ ಬೇಕಾದರೆ ಇಷ್ಟ ಆದರೆ ಫಿಟ್ಟಿಂಗ್ ಎಲ್ಲ ಇಷ್ಟ ಆದರೆ ಬೇಕಾದ್ರೆ ಕೊಟ್ಟರಾಯಿತು ಅಂದ್ಬಿಟ್ಟು ಬಂದೆ.
6:30 ಮನೆ ಬಂದಿದ್ದೀವಿ. ಮಳೆ ಬಂದ್ಬಿಡ್ತು, ಹೋಗಿದ್ದ ಕಡೆ ಎಲ್ಲ ಮಳೆ. ಫಸ್ಟ್ ಲೈನಿಂಗ್ ತರಕ್ಕೆ ಹೋದ್ವಿ, ಅಲ್ಲೂ ಮಳೆ. ಮತ್ತು ಒಂದು ಲೆಗಿನ್ಸ್ ಬೇಕಿತ್ತು ಅಂತ ಹೋದೆ, ಅಲ್ಲೂ ಮಳೆ. ಆಮೇಲೆ ಒಂದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟು ಬಂದಿದ್ದೀನಿ. ಅಂದರೆ ಬೇರೆ ಕಡೆ ಅಲ್ಲಿ ಕೊಟ್ಟಿದ್ನಲ್ಲ, ಅದು ಅಷ್ಟು ವರ್ಕ್ ನನಗೆ ಚೆನ್ನಾಗಿ ಫಿಟ್ಟಿಂಗ್ ಮಾಡಿ ಹೊಲ್ಕೊಟ್ಟಿಲ್ಲ. ಇಲ್ಲ ಮನೆ ಹತ್ರ ಯಾವುದೋ ಬೊಟೀಕ್ ಇತ್ತು, ಆ ಬೊಟೀಕಿಗೆ ಕೊಟ್ಟು ಬಂದಿದ್ದೀನಿ ನಾರ್ಮಲ್ ಬ್ಲೌಸು ಒಂದು. ಚೆನ್ನಾಗಿ ಹೊಲ್ಕೊಟ್ರೆ ಇನ್ನು ರೇಷ್ಮೆ ಸೀರೆ ಬ್ಲೌಸ್ಗಳೆಲ್ಲ ಹೊಲಿಸ್ಬೋದಲ್ವ ಅಂತ ಹೇಳ್ಬಿಟ್ಟು ಹಂಗೆ ಅಂದ್ಕೊಂಡು ಕೊಟ್ಟು ಬಂದಿದ್ದೀನಿ. ನೋಡೋಣ ಹೆಂಗೆ ಹೊಲ್ಕೊಡ್ತಾರೆ ಅಂತ. 30ನೇ ತಾರೀಕು ಕೊಡ್ತಾರಂತೆ. ಸರಿ ಅಂದ್ಬಿಟ್ಟು ಕೊಟ್ಬಿಟ್ಟು ಇವಾಗ ಮನೆಗೆ ಬಂದ್ವಿ. ಮಳೆ ನಿಂತಿದೆ, ಕಾಫಿ ಮಾಡ್ಕೊಂಡು ಕುಡಿಬೇಕು, ದೇವ್ರ ದೀಪ ಹಚ್ಚಬೇಕು. ಅಂಗಡಿಯಿಂದ ಬಂದಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ಊಟ ಎಲ್ಲ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಕಟ್ಟಿಂಗ್ ಮಾಡಿದೆ. ಟೈಮ್ ಬಂದ್ಬಿಟ್ಟು 10 o'clock ಆಗ್ತಾಯಿದೆ ಇವಾಗ. ಸೊ ಒಂದು saree ಬ್ಲೌಸನ್ನು ಕಟ್ಟಿಂಗ್ ಮಾಡಿಟ್ಟಿದ್ದೀನಿ ಇವಾಗ. ಯಾವ ಸ್ಯಾರಿದು ಅಂತ ತೋರಿಸ್ತೀನಿ, ಮತ್ತು ಡ್ರೆಸ್ ಕೂಡ ತೊಗೊಂಡು ಬಂದಿದ್ದೀನಲ್ವ ಅದನ್ನು ಕೂಡ ತೋರಿಸ್ತೀನಿ ಅಂತ. ಸೊ ನಾನು ಕಟ್ ಮಾಡಿರೋ ಬ್ಲೌಸ್ ಬಂದ್ಬಿಟ್ಟು ಈ ಒಂದು ಸ್ಯಾರಿದು. ಫಸ್ಟೇ ಹೇಳ್ಬಿಡ್ತೀನಿ, ಇದೆಲ್ಲ ಆಫ್ಲೈನಲ್ಲಿ ತೊಗೊಂಡಿರೋವಂಥದ್ದು. ನಾನು ಆಲ್ಮೋಸ್ಟ್ ಆಲ್ saree ಎಲ್ಲ saree ಅಂಕಲ್ ಹತ್ರನೇ ತೊಗೊಳ್ಳೋದು, ಅವರು ಇನ್ಸ್ಟಾಲ್ಮೆಂಟಿಗೆ ತೊಗೊಳ್ತೀನಿ. ಸೊ ಆ್ಯಕ್ಚುಲಿ ಈ ಸಲ ಹೋಗಿದ್ದು ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿರಲಿಲ್ಲ, ಬಟ್ ಡ್ರೆಸ್ಸು ಅಂದ್ಕೊಂಡಿದ್ದೆ ಡೈಲಿ ವೇರಿಗೆ ಡ್ರೆಸ್ಗಳನ್ನ ತೊಗೊಳ್ಳೋಣ ಅಂತ. ಬಟ್ ಡೈಲಿ ವೇರ್ ಡ್ರೆಸ್ಸು ಅಷ್ಟು ನನಗೇನು ಇಷ್ಟ ಆ ಥರ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಒಂದು 2-3 ಡ್ರೆಸ್ ಚೆನ್ನಾಗಿ ಅನ್ನಿಸ್ತು. ಅಂದರೆ ಡೈಲಿ ವೇರಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಹಾಕ್ಕೊಂಡು ಹೋಗ್ಬೋದು ಆ ಥರ ಡ್ರೆಸ್ಸು ನನಗೆ ಓಕೆ ಓಕೆ ಅನ್ನಿಸ್ತು ಅವ್ರ ಹತ್ರ. ಹಾಗಾಗಿ ಈ ಸಲ ನಾನು ಡ್ರೆಸ್ಸು ತೊಗೊಂಡು ಬಂದೆ. ಅದರಲ್ಲಿ ಈ ಒಂದು saree ಏನಿದೆ ಅದು ನನಗೆ ತುಂಬಾ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಸಿಲ್ಕ್ ಕಾಟನ್ saree, ಒಂಥರ ಏನು ಹೇಳ್ತಾರೆ ಇದು, ವೈಟ್ ಕಲರ, ಬರ್ಗಂಡಿ ಕಲರ್ ಏನೋ ಹೇಳ್ತಾರೆ ಇದಕ್ಕೆ. ಸೊ ಆ ಒಂದು ಕಲರ್ ಸ್ಯಾರಿಗೆ ಈ ಒಂದು ಬಾರ್ಡರ್ ಇರೋ ಥರದ್ದು. ಸೊ ಒಂಥರ ಡಿಸ್ಟಂಪರ್ ಗ್ರೀನ್ ಅಂತಾರೆ, ಇಲ್ಲ ರಾಮ ಗ್ರೀನ್ ಆ ಥರ ಬಾರ್ಡ್ರ್ ಇದೆ. ಸೊ saree ಫುಲ್ಲು ಓವರ್ ಆಲ್ ಈ ಥರ ಬುಟ್ಟ ಬುಟ್ಟ ಬಂದಿದೆ. ಇದೊಂಥರ ಕಾಪರ್ ಬುಟ್ಟ, not golden ಅಲ್ಲ ಸಿಲ್ವರ್ ಅಲ್ಲ, ಕಾಪರ್ ಮಧ್ಯದಲ್ಲಿ ಇರುವಂಥದ್ದು. saree ಫುಲ್ಲು ಇದೇ ರೀತಿ ಇದೆ. ಮತ್ತು ಸ್ಟಾರ್ಟಿಂಗ್ ಮಾತ್ರ 1 ಮೀಟ್ರಷ್ಟು ಪ್ಲೇನ್ ಕೊಟ್ಟಿದ್ದಾರೆ ಅಷ್ಟೇ. ಇದು ಬಂದ್ಬಿಟ್ಟು ಬಾರ್ಡರ್ ಈ ಥರದ್ದು, ಎರಡು ಸೈಡ್ ಸೇಮ್ ಬಾರ್ಡರ್ ಇದೆ. ಬಾರ್ಡರ್ ಈ ಥರ ಮಾವಿನಕಾಯಿ ಮತ್ತು ಲೀಫ್ ಆ ಥರ ಇರುವಂಥ ಬಾರ್ಡರ್ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇದು ನಾರ್ಮಲ್ ಆಗಿ ಬಾರ್ಡರ್ ಥರ ಅಲ್ಲ. ಸೊ ನೋಡ್ಬೋದು ಹಿಂದೆಗಡೆ ಒಂಥರ ಥಿಕ್ನೆಸ್ ಇದೆ ಈ ಬಾರ್ಡರಲ್ಲಿ. ಸೊ ಇದೇನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಎರಡೂ ಸೈಡು ಇದಾಗಿರುತ್ತಲ್ಲ ಆ ಥರ ಥಿಕ್ನೆಸ್ ಇದೆ ಬಾರ್ಡರಲ್ಲಿ. ಸೊ ಈ ಥರ ಇದೆ. ಮತ್ತು ಸೆರಗು ಬಂದ್ಬಿಟ್ಟು ಈ ಥರ ಬರುತ್ತೆ ಸೆರಗು. ನಾನು ಹೊಚ್ಕೊಂಡು ಬಿಟ್ಟಿದ್ದೀನಿ ಸೀರೆ. ಸೊ ಸೆರಗು ಬಂದ್ಬಿಟ್ಟು ಈ ಥರ ಇದೆ. ಇದ್ರ ಸೆರಗಲ್ಲಿ ಸ್ವಲ್ಪ ಸಿಲ್ವರ್ ಬಾರ್ಡರ್ ಇದೆ, ಸಿಲ್ವರ್ ಏನು ಹೇಳ್ತಾರೆ ಥ್ರೆಡ್ ವರ್ಕ್ ಇದೆ. ಬಟ್ ಸ್ಯಾರಿನಲ್ಲಿ ಕಾಪರ್ ಥ್ರೆಡ್ ವರ್ಕ್ ಇದೆ. ಸೆರಗು ಅಷ್ಟೇ ನೋಡ್ಬೋದು, ಈ ರೀತಿ ಒಂಥರ ಹಿಂದೆನೂ ಕೂಡ ಓವನ್ ಆಗಿರೋ ಥರನೇ ಇದೆ ಇದು. ಸೊ ಜಸ್ಟ್ ಇದು ಮುಂದೆ ಗ್ರೀನ್ ಕಾಣುತ್ತೆ, ಹಿಂದೆ ಈ ಥರ ಕಾಣುತ್ತೆ. ಸೊ ಈ ಥರ ಇರುವಂಥ saree ಕಾಟನ್ ಸಿಲ್ಕು. ಸೊ ಇದನ್ನು ಅವರು ಇನ್ಸ್ಟಾಲ್ಮೆಂಟ್ಗೆ ಎಷ್ಟು ಹಾಕೊಂಡ್ರು ಅಂತ ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ದಂಥದ್ದು ಪ್ರೈಸ್ ಬಂದ್ಬಿಟ್ಟು 1,500. ಅಂದರೆ ಅಷ್ಟೇ ಹಾಕ್ಕೊಂಡಿರಲ್ಲ, ಸ್ವಲ್ಪ 1000ರಿಂದ 1200 ಆ ಥರ ರೇಂಜಲ್ಲಿ ಹಾಕ್ಕೊಂಡಿರ್ತಾರೆ. ಸೊ ಇದನ್ನು ಮೇ ಬಿ 1200 ಅಂದ್ಕೊಳ್ತೀನಿ ನಾನು. ಸೊ ಇದನ್ನು ಅವರು ಇನ್ಸ್ಟಾಲ್ಮೆಂಟಿಗೆ ಹಾಕ್ಕೊಂಡಿರೋವಂಥದ್ದು. ತುಂಬ ಇಷ್ಟ ಆಯಿತು. ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ ನನ್ನ ಹತ್ರ. ಸೊ ಹಾಗಾಗಿ ಈ ಒಂದು saree ತೊಗೊಂಡು ಬಂದೆ. ಇವಾಗ ಏನಕ್ಕಪ್ಪ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂದರೆ, ಏನಕ್ಕಾದ್ರು ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋಣ. ಇವಾಗೆಲ್ಲ ಮಳೆಗಾಲ ಇರೋದ್ರಿಂದ ರೇಷ್ಮೆ ಸ್ಯಾರಿಗಳನ್ನ ಹಾಕ್ಕೊಳ್ಳೋದು ಕಷ್ಟ. ಹಾಕ್ಕೊಂಡ್ರು ಮಳೆನಲ್ಲಿ ಎಲ್ಲಿ ನೆನ್ಬಿಡುತ್ತಪ್ಪ ಆ ಥರ. ಮತ್ತು ಮಳೆನಲ್ಲಿ ನೆನೆಯೋದು ಬೇರೆ ಪ್ರಶ್ನೆ, ಒಣಗಿಸ್ಕೊಳ್ಬೋದು ಅದನ್ನು. ಇನ್ನೊಂದೇನು ಅಂದರೆ, ಆ ರೋಡಲ್ಲಿ ಹೋಗುವಾಗ ಕೆಮ್ಮಣ್ಣು ಕೆಸರೆಲ್ಲ ಆರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ರೇಷ್ಮೆ ಸೀರೆಗಳು ಉಟ್ಕೊಂಡೋದ್ರೆ ಅಂದ್ಬಿಟ್ಟು ನಾನು ಒಂದೆರಡು ಫಂಕ್ಷನ್ ಇದೆ ಇನ್ನು ನೆಕ್ಸ್ಟು. ಸೊ ಅದಕ್ಕೋಸ್ಕರ ಅಂತೇಳಿ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ತೊಗೊಂಡ್ಬಂದಿದ್ದೀನಿ. ಇನ್ನೂ ಒಂದು ಸ್ಯಾರಿದು ತೊಗೊಂಡು ಬಂದಿದ್ದೀನಿ, ನೋಡೋಣ, ಅದು ನಾಳೆ ತೋರಿಸ್ತೀನಿ. ಅದನ್ನ ಕಟ್ ಮಾಡಿಲ್ಲ ನಾನು, ಇದೊಂದು ಕಟ್ ಮಾಡಿರೋದು. ಇದು ಮೆಷರ್ಮೆಂಟ್ ಕರೆಕ್ಟಾಗಿ ಬಂತು ಅಂದರೆ ಅದನ್ನು ಕೂಡ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಆಲ್ಮೋಸ್ಟ್ ಆಲ್ ಅದು ಸ್ವಲ್ಪ ಇದೇ ಥರನೇ ಬರುತ್ತೆ, ಬಟ್ ಅದು ಒಂಥರ ಲ್ಯಾವೆಂಡರ್ ಕಲರ್ ಬರುತ್ತೆ ಅದು saree. ಬಟ್ ಅದಕ್ಕೆ ಬಾರ್ಡ್ರ್ ಆ ಥರ ಎಲ್ಲ ಏನೂ ಇಲ್ಲ.
ಇನ್ನು ಡ್ರೆಸ್ ಕಲೆಕ್ಷನ್ಸ್ ಅಂತ ಬಂದರೆ ಈ ಒಂದು ಒಂಥರ ಪಿಂಕ್ ಕಲರ್, ರೆಡ್ಡು ಅಲ್ಲ, ಏನು ಹೇಳ್ತಾರೆ ಈ ಕಲರ್ಗೆ, ಒಂಥರ ಆ್ಯಪಲ್ ರೆಡ್ ಅಂತಾರಲ್ಲ, ಸೊ ಆ ಥರ ಇದರಲ್ಲಿ ತೊಗೊಂಡಿರೋವಂಥದ್ದು. ಇದು ಫುಲ್ಲು 3 ಪೀಸ್ ಸೆಟ್ ನಾನು ತೊಗೊಂಡಿರೋದು. ಸೊ ಫ್ರಂಟಲ್ಲಿ ಈ ಥರ ವರ್ಕ್ ಇದೆ, ಥ್ರೆಡ್ ವರ್ಕ್ ಇರೋದು. ಇದು ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ. ಸೊ ಇದಿಷ್ಟೇ, ಮೇಲ್ಗಡೆ ಅಷ್ಟೇ ವರ್ಕ್ ಇರೋದು. ಇದು ಬಂದುಬಿಟ್ಟು ಎ ಲೈನ್ ಕುರ್ತಿ, ಇಲ್ಲ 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 ಬಾರ್ಡರಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿಲ್ಲ ನಾನು. ಸೊ ಕೆಳಗಡೆ ಕೂಡ ಈ ಥರ ವರ್ಕನ್ನು ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು A line kurti. A line kurti ಅಂದರೆ ಬಾಡಿ ಎಲ್ಲ ಮೇಲ್ಗಡೆ ಫಿಟ್ಟಿಂಗ್ ಇರುತ್ತೆ, ಬಟ್ ಇಲ್ಲಿ ಫ್ರಿಲ್ ಕೊಟ್ಟಿರ್ತಾರಲ್ಲ, ಸೊ ಆ ಥರ ಕುರ್ತಿ ಇದು. ಫ್ರಿಲ್ ಕೊಟ್ಟಿದ್ದಾರೆ, ಸ್ವಲ್ಪ ಲೂಸೇ ಇದೆ ಇದು. ನಾನು ತೊಗೊಂಡಿರೋದೇನಿದೆ ಗೊತ್ತಾ, ಬಾಡಿ ಫಿಟ್ಟಿಂಗ್ ಕರೆಕ್ಟ್ ಇದೆ, ಕೆಳಗಡೆ ಬಂದಾಗ ಸ್ವಲ್ಪ ಲೂಸ್ ಲೂಸ್ ಆ ಥರ ಅನ್ನಿಸ್ತಾ ಇತ್ತು. ಸೊ ನೋಡ್ಕೊಳ್ಳೋಣ, ಫಿಟ್ಟಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ ಇದೊಂದು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ಇನ್ಸ್ಟಾಲ್ಮೆಂಟಲ್ಲೇ ತೊಗೊಂಡಿರೋವಂಥದ್ದು. ಅದಕ್ಕೆ ದುಪಟ್ಟ ಬಂದು ಈ ರೀತಿ ಇದೆ, ಒಂಥರ ವೈಲೆಟ್ ಕಲರ್ ದುಪಟ್ಟ. ಸೊ ಅದಕ್ಕೆ ಈ ರೀತಿ ಚಮ್ಕಿ ವರ್ಕ್ ಕೂಡ ಕೊಟ್ಟಿದ್ದಾರೆ. ಸೊ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಬಿಟ್ಟು ಮಧ್ಯೆ ಮಧ್ಯೆ ಥರ ಚಮ್ಕಿ ವರ್ಕ್ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇದೆಲ್ಲ ಏನು ಪ್ರಿಂಟೆಡ್ ಅಲ್ಲ, ಚಮ್ಕಿ, ಸಣ್ಣ ಚಮ್ಕಿ ಹಾಕಿರುವಂಥದ್ದು. ಈ ಶೈನಿಂಗ್ ಏನು ಬರ್ತಾ ಇದೆ ಅದು. ಮತ್ತು ಅಲ್ಲಲ್ಲೇ ಎಂಬ್ರಾಯ್ಡ್ರಿ ಕೂಡ ಮಾಡಿದ್ದಾರೆ. ಸೊ ಬಾರ್ಡ್ರು ಈ ಥರ ಒಂದು ಲೈನಲ್ಲಿ ಬಾರ್ಡ್ರು ಕೂಡ ಕೊಟ್ಟಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು ಈ ಒಂದು ಡ್ರೆಸ್ ಕಲರ್ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಏನಪ್ಪ ಅಂದರೆ ಅದು ಕುರ್ತಿ ಸ್ವಲ್ಪ ಲೂಸ್ ಇದೆ, ಅದಕ್ಕೆ ಬೇಜಾರು ಅಷ್ಟೇ. ಸೊ ಅದಕ್ಕೆ ಪ್ಯಾಂಟ್ ಬಂದ್ಬಿಟ್ಟು ವೈಲೆಟ್ ಕಲರ್. ಸೊ ಇದು ಎಲಾಸ್ಟಿಕ್ ಇರುವಂಥದ್ದು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಅವರು ಚಿಕ್ಕಪೇಟೆನಲ್ಲೇ ತೊಗೊಂಡು ಬರೋವಂಥದ್ದು. ಸೊ ಚಿಕ್ಕಪೇಟೆಗೆ ಹೋದರೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ನಿಮಗೆ ಚಿಕ್ಕಪೇಟೆ ಮೇಯ್ನ್ ರೋಡಲ್ಲೇ ಒಂದು ಮಹಾಲಕ್ಷ್ಮಿ ಡ್ರೆಸ್ ಸೆಂಟರ್ ಅಂತಲೇ ಇದೆ. ಸೊ ಅಲ್ಲಿ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಆಗಿರುವಂಥ ಡ್ರೆಸ್ ಸಿಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ಹೋದರೆ ನಾನು ಖಂಡಿತ ಆ ಶಾಪ್ ಎಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ. ಈ ಥರ ಫುಲ್ಲು 3 ಪೀಸ್ ಸೆಟ್ ಬಂದಿರೋವಂಥದ್ದು. ಸೊ ಇದಕ್ಕೆ ಪಾಕೆಟ್ ಏನೋ ಇದೆ ಅಂದ್ಕೊಳ್ತೀನಿ ಮೋಸ್ಟ್ಲಿ, ಇದೆ. ಸೊ ಈ ಒಂದು ಕುರ್ತಾಗೆ ಪಾಕೆಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ಏನಾದರೂ ಮೊಬೈಲ್ ಗಿಬೈಲ್ ಇದ್ದರೆ ಕ್ಯಾರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೋಡೋಣ. ವಾಶ್ಗೆ ಹಾಕಿದ್ರೆ ಏನಾದರೂ ಇದಾಗುತ್ತಾ? ಇದೇನು ಆಗಲ್ಲ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಇದು ಸ್ವಲ್ಪ ಸಿಲ್ಕ್ ಮೆಟೀರಿಯಲ್ ಥರ ಇದೆ, ಕಾಟನ್ ಸಿಲ್ಕ್ ಥರ ಇದೆ. ಸೊ ಹಂಗಾಗಿ ಏನು ಶ್ರಿಂಕ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದರೆ ಅದಕ್ಕೆ ಫಸ್ಟೇ ಫಿಟ್ ಮಾಡಲ್ಲ, ಒಂದು ಸಲ ವಾಶ್ಗೆ ಹಾಕಿಬಿಟ್ಟು ಆಮೇಲೆ ನೋಡೋಣ ಫಿಟ್ಟಿಂಗ್ ಮಾಡಬೇಕು ಏನಂತ. ಟೋಟಲ್ ಆಗಿ ತೊಗೊಂಡು ಬಂದಿದ್ದರಿಂದ ಅವರು ಸ್ವಲ್ಪ ಕಮ್ಮಿನೇ ಹಾಕ್ಕೊಡ್ತಾರೆ ನನಗೆ, ಇನ್ಸ್ಟಾಲ್ಮೆಂಟ್ ಕಟ್ಟೋದಲ್ವ, ಸೊ ಸ್ವಲ್ಪನೇ ಕಟ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಂಥದ್ದು. ನೆಕ್ಸ್ಟ್ ಡ್ರೆಸ್ ಬಂದ್ಬಿಟ್ಟು ಬೇಡ ಬೇಡ ಅಂಥೇಳಿ ತೊಗೊಂಡೆ ನಾನು ಈ ಒಂದು ಡ್ರೆಸ್ಸನ್ನು.
ಬೇಕು ಬೇಡ ಬೇಕು ಬೇಡ ಆ ಥರ ಎರಡು ಮನಸ್ಸಿತ್ತು ನನಗೆ. ಸೊ ಬಟ್ ಏನಂತ ಹೇಳಿದ್ರೆ ಅದೇನು ಎರಡು ಮನಸ್ಸಿಂದ ತೊಗೊಂಡಲ್ಲ, ಅದೇ ಡ್ರೆಸ್ಗಳು ಕರೆಕ್ಟ್ ಫಿಟ್ಟಿಂಗ್ ಆಗುತ್ತೆ. ತುಂಬ ಸಲ ನಾನು ನೋಡಿದ್ದೀನಿ, ಬೇಡ ಬೇಡ ಅಂತ ಯಾವ ಡ್ರೆಸ್ ತೊಗೊಂಡಿರ್ತೀನಲ್ಲ ಅದೇ ಡ್ರೆಸ್ಸು ನನಗೆ ಕರೆಕ್ಟ್ ಫಿಟ್ಟಿಂಗ್ ಕೊಡುತ್ತೆ. ಸೊ ಆ ಥರ ತುಂಬ ಸಲ ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ಇದು ಬಂದ್ಬಿಟ್ಟು ಡಿಸ್ಟಂಪರ್ ಗ್ರೀನು. ತುಂಬ ಡ್ರೆಸ್ ಇದೆ ನನ್ನ ಹತ್ರ ಡಿಸ್ಟಂಪರ್ ಗ್ರೀನ್ ಕಲರ್, ಅಂದರೆ ಡಿಸ್ಟಂಪರ್ ಅಲ್ಲ ಸಾರಿ, ರಾಮ ಗ್ರೀನ್ ಕಲರು ನನ್ನ ಹತ್ರ ತುಂಬ ಇದೆ ರಾಮ ಗ್ರೀನ್ ಕಲರ್ದು. ಸೊ ಹಾಗಾಗಿ ಬೇಡ ಅಂತ ಒಂದು ಮನಸ್ಸು. ಬಟ್ ಏನಂದರೆ ಅವ್ರ ಹತ್ರ ಎಲ್ಲ ಟೈಮಲ್ಲೂ ಕೂಡ ಒಂಥರ ಕಲೆಕ್ಷನ್ ಸಿಗಲ್ಲ, ಸಿಕ್ಕಾಗ ನಾವು ತೊಗೊಂಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದಂಥದ್ದು. ಸೊ ಈ ಒಂದು ಟಾಪ್ ತೊಗೊಂಡೆ. ಬಿಟ್ಟು ಫ್ರಂಟಲ್ಲಿ ಇದು ಕೂಡ ಇದೇ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. 3/4 ಸ್ಲೀವ್ಸ್ ಇದೆ, ಅದಕ್ಕೂ ಕೂಡ 3/4 ಅಂದ್ಕೊಳ್ತೀನಿ. ಸೊ ಇದಕ್ಕೂ 3/4 ಸ್ಲೀವ್ಸಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ, ಈ ಥರ ಪೈಪಿಂಗ್ ಕೊಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಈ ಒಂದು ಕುರ್ತಾ, ಇದು ಕೂಡ ಅಷ್ಟೇ ಡಿಸ್ಟಂಪರ್ ಗ್ರೀನಲ್ಲಿದೆ. ಮತ್ತು ಫ್ರಂಟಲ್ಲಿ ಈ ಥರ ಒಂಥರ ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಯೆಲ್ಲೋ ಮತ್ತು ಮಸ್ಟರ್ಡ್ ಯೆಲ್ಲೋ ಮತ್ತು ಕ್ರೀಮ್ ಕಲರಲ್ಲಿ ವರ್ಕ್ ಮಾಡಿದ್ದಾರೆ. ಪ್ಲೈನ್ 3/4 ಸ್ಲೀವ್ಸ್ ಇದೆ ಮತ್ತು ಸೈಡ್ ಸ್ಲಿಟ್ ಇರುವಂಥ ಕುರ್ತಾ ಇದು. ಮತ್ತು ಲೈನಿಂಗ್ ಕೂಡ ಪ್ರೊವೈಡ್ ಅದಕ್ಕೂ ಲೈನಿಂಗ್ ಇದೆ, ಅದಕ್ಕೆ ಲೈನಿಂಗ್ ಇಲ್ಲ ಸಾರಿ, ಇದಕ್ಕೆ ಲೈನಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಏನು ಹೇಳ್ತಾರೆ, ಕ್ರೇಪ್ ಬಟ್ಟೆನಲ್ಲಿ ಲೈನಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಅಷ್ಟೇ. ಇನ್ನೇನು ಇದಕ್ಕೆ ಡಿಸೈನ್ ಇಲ್ಲ, ಜಸ್ಟ್ ಈ ಫ್ರಂಟಲ್ಲಿ ಏನು ಡಿಸೈನ್ ಕೊಟ್ಟಿದ್ದಾರೆ ಅಷ್ಟೇ. ಇದರದ್ದು ದುಪಟ್ಟ ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದು ಒಂಥರ ಚಂದೇರಿ ಕಾಟನ್ ಆ ಥರ ಇದೆ ದುಪಟ್ಟ. ಸೊ ಫ್ಲೋರಲ್ ಪ್ರಿಂಟಲ್ಲಿದೆ. ಮತ್ತು ಮಧ್ಯ ಮಧ್ಯದಲ್ಲಿ ಈ ಥರ ಏನು ಹೇಳ್ತಾರೆ, ಇದು ಬ್ರೊಕೇಡ್ ಥರ ಫ್ಲೋರಲ್ ಪ್ರಿಂಟ್ ನೋಡಿ, ಈ ರೀತಿ ಬ್ರೊಕೇಡಲ್ಲಿ ಬರುತ್ತೆ ನೋಡಿ, ಬ್ರೊಕೇಡ್ ಬಟ್ಟೆನಲ್ಲಿ ಅಲ್ಲಲ್ಲೇ ಈ ಥರ ಥ್ರೆಡ್ ವರ್ಕ್ ಬರುತ್ತಲ್ಲ, ಸೊ ಆ ಥರ ಕೊಟ್ಟಿದ್ದಾರೆ. ಮತ್ತು ದುಪಟ್ಟ ಕೂಡ ಅಷ್ಟೇ ಫ್ಲೋರಲ್ ಪ್ರಿಂಟಲ್ಲಿದೆ. ಇದು ಇಷ್ಟ ಆಯಿತು. ಮತ್ತು ಕರೆಕ್ಟ್ ಫಿಟ್ಟಿಂಗ್ ಇದೆ ನನಗೆ, ಅದೊಂದು ಖುಷಿ ಆಯಿತು ನನಗೆ. ಸೊ ಈ ರೀತಿಯಾಗಿದೆ, ಒಂಥರ ಡಿಜಿಟಲ್ ಪ್ರಿಂಟ್ ಅಂತಾರಲ್ಲ, ಸೊ ಆ ಥರ ಇರೋವಂಥದ್ದು ಇದು ದುಪಟ್ಟ. ದುಪಟ್ಟ ಲೆಂತ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ, ಪ್ಯಾಂಟು ಸೇಮ್ ಪ್ಲೇನಲ್ಲೇ ಇದೆ. ಇದು ಕೂಡ ಎಲಾಸ್ಟಿಕ್ ಇರುವಂಥದ್ದು ಇದು. ಮತ್ತು ಇದಕ್ಕೆ ಇಲ್ಲ ಪಾಕೆಟ್ ಇಲ್ಲ, ಇದಕ್ಕೆ ಈ ಒಂದು ಡ್ರೆಸ್ಸಿಗೆ ಏನಿದೆ ಅದು ಪಾಕೆಟ್ ಇಲ್ಲ. ಇದೊಂದು ಡ್ರೆಸ್ಸು ತೊಗೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಪಾರ್ಟಿ ವೇರ್ ಇರೋ ಥರ ಈ ಥರ ನಾನು ಮೀಶೋನಲ್ಲಿ ನೋಡಿದ್ದೆ. ಸೊ ಬಟ್ ಮೀಶೋನಲ್ಲಿ ಏನಂದರೆ ಜಾರ್ಜೆಟ್ ಅಂತ ಇರುತ್ತೆ, ಒಂದ್ಸಲ ಕ್ರೇಪ್ ಅಂತ ಇರುತ್ತೆ, ಯಾವ ಬಟ್ಟೆ ಬರುತ್ತೋ ಏನೋ ಅಂತೇಳಿ ನನಗೆ ಡೌಟಲ್ಲೇ ಇತ್ತು. ಸೊ ಹಾಗಾಗಿ ಅದನ್ನು ತೊಗೊಳ್ಳಿಲ್ಲ ನಾನು. ಸೊ ಈ ಒಂದು ಒಂಥರ ಮೆಹಂದಿ ಗ್ರೀನ್ ಅಂತಾರಲ್ಲ, ಸೊ ಆ ಥರ ಇದು ಬಂದ್ಬಿಟ್ಟು ಸಿಲ್ಕ್ ಬಟ್ಟೆ, ಅದು ಕೂಡ ಅಷ್ಟೇ ಸಿಲ್ಕ್ ಬಟ್ಟೆ. ಸೇಮ್ ಫ್ರಂಟಲ್ಲಿ ವಿ ನೆಕ್ ಕೊಟ್ಟಿದ್ದಾರೆ, ಮತ್ತು ವಿ ನೆಕ್ಕಿಗೆ ಈ ರೀತಿ ಗೋಲ್ಡನ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ.
ಗೋಲ್ಡನ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಆಮೇಲೆ ಡ್ರೆಸ್ಸು ಫುಲ್ಲು ಈ ರೀತಿ, ಅಂದರೆ ಫ್ರಂಟಲ್ಲಿ ಮಾತ್ರ ಈ ಥರ ಗೋಲ್ಡನ್ ಇದರಲ್ಲಿ ಫ್ಲವರ್ ಎಂಬ್ರಾಯ್ಡ್ರಿಂಗ್ ಇದೆ. ಫುಲ್ ಲೆಂತ್ ಏನಿದೆ ಲೆಂತ್ ಇದು ಅದು. ಇದೆಲ್ಲ ಬಂದ್ಬಿಟ್ಟು ನೀ ಲೆಂತ್ ಡ್ರೆಸ್ಸಸ್ಸು, ಸೈಡ್ ಸ್ಲಿಟ್ ಇರುವಂಥದ್ದು. ಇದಕ್ಕೂ ಕೂಡ ಏನು ಹೇಳ್ತಾರೆ, ಸ್ಲೀವ್ಸ್ ಅಲ್ಲ ಸಾರಿ, ಲೈನಿಂಗ್ ಪ್ರೊವೈಡ್ ಮಾಡಿದ್ದಾರೆ. ಒಳ್ಳೆ ಬಟ್ಟೆ, ಲೈನಿಂಗ್ ಬಟ್ಟೆ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಸ್ಟಿಚಿಂಗ್ ತುಂಬಾ ಚೆನ್ನಾಗಿದೆ, ಅದು ಮೇನ್ ಇಂಪಾರ್ಟೆಂಟ್. ನಾವು ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಸ್ಟಿಚಿಂಗು ಬ್ರ್ಯಾಂಡು ಚೆನ್ನಾಗಿರೋ ಬ್ರ್ಯಾಂಡ್ ಇಲ್ಲ ಅಂದರೆ ಸ್ಟಿಚಿಂಗ್ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದು ಈ ರೀತಿ ಫ್ರಂಟಲ್ಲಿ ಡಿಸೈನನ್ನು ಕೊಟ್ಟಿದ್ದಾರೆ. 3/4 ಸ್ಲೀವ್ಸ್ ಮತ್ತು ಬ್ಯಾಕಲ್ಲಿ ಏನು ಡಿಸೈನ್ಸ್ ಇಲ್ಲ, ಫುಲ್ ಪ್ಲೇನ್ ಇದೆ. ಫ್ರಂಟ್ ಮಾತ್ರ ಈ ರೀತಿ ಇದೆ. ಸೊ ಇದೆಲ್ಲ ಆಲ್ಮೋಸ್ಟ್ ಅಲ್ಲಿ ಏನು ಗೊತ್ತಾ, ನೀವು ಚಿಕ್ಕಪೇಟೆಗೆ ಹೋದರೆ ಸಿಕ್ಬಿಡತ್ತೆ. ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಇದೆಲ್ಲ ಅದೇ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇದಕ್ಕಿಂತ ಅಟ್ರಾಕ್ಟಿವ್ ಅಂತ ಹೇಳಿದ್ರೆ ಇದ್ರದ್ದು ದುಪಟ್ಟ. ಆ ದುಪಟ್ಟ ನೋಡಿ ಇಷ್ಟಪಟ್ಟು ತೊಗೊಂಡೆ. ಪ್ಯಾಂಟ್ ಸೇಮ್ ಆ್ಯಸ್ ಯೂಶುವಲ್ಲೇ ಇದೆ. ಇದು ಕೂಡ ಅಷ್ಟೇ, ಇದು ಎಲಾಸ್ಟಿಕ್ ಇರುವಂಥದ್ದು. ಇದಕ್ಕೆ ಪಾಕೆಟ್ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಪ್ಯಾಂಟಿಗೆ ಪಾಕೆಟ್ ಇದೆ. ಸೊ ಪಾಕೆಟ್ ಇದೆ ಈ ಒಂದು ಪ್ಯಾಂಟಿಗೆ. ದುಪಟ್ಟ ಮಾತ್ರ ಸೂಪರ್ ಆಗಿದೆ. ನನಗೆ ನಿಜ ತುಂಬ ಇಷ್ಟ ಆಯಿತು ದುಪಟ್ಟ. ಒಂಥರ ಕಟ್ ವರ್ಕ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ದುಪಟ್ಟ ಇದೆ, ಕಟ್ ವರ್ಕ್ ದುಪಟ್ಟ ಇದು. ಮತ್ತು ಗ್ರೀನ್ ಮತ್ತು ಒಂಥರ ಪೀಚ್ ಕಲರಲ್ಲಿ ಇದು ಮಾಡಿದ್ದಾರೆ, ಏನು ಫ್ಲೋರಲ್ ಪ್ರಿಂಟಲ್ಲಿದೆ ಇದು. ಸೊ ಇದು ಬಂದ್ಬಿಟ್ಟು ಒಂಥರ ಕಾಟನ್ ಅಲ್ಲ, ಇದು ಒಂಥರ ಸಿಲ್ಕ್ ಬಟ್ಟೆ ಇರುವಂಥದ್ದು. ಯಾರು ನೀವೇನಾ? ಬನ್ನಿ. ಸೊ
ನೋ, ಅದೇ ಅನ್ಕೊಂಡೆ ನಾನು, ಹೆಂಗ್ ಬಿಟ್ಟಿದ್ದು ಹಂಗೆ ಐತೆ, ಒಟ್ಟಿಗೆ ದೊಡ್ಡದೈತೆ.
ನಾನು ವಿಡಿಯೋ ಮಾಡ್ತಾ ಇದ್ದೆ, ಹೋಗ್ಲಿ ಬನ್ನಿ. ಇವರ ಹಸ್ಬೆಂಡ್ ಎಲ್ಲ ಹೊರಗಡೆ ಹೋಗಿದ್ರು, ಇವಾಗ ಬಂದರು. ಅದಕ್ಕೆ ಇದು ಬಂದ್ಬಿಟ್ಟು ಈ ಥರ ಕಟ್ ವರ್ಕಲ್ಲಿದೆ ಮತ್ತು ಎಂಬ್ರಾಯ್ಡ್ರಿ ಇದೆ, ಫುಲ್ ಗೋಲ್ಡನ್ ಎಂಬ್ರಾಯ್ಡ್ರಿ ಇದೆ. ಸೊ ಈ ಒಂದು ದುಪ್ಪಟ್ಟಾಗೋಸ್ಕರನೇ ನಾನು ತೊಗೊಂಡಿದ್ದಂಥದ್ದು. ಸೊ ಎರಡೂ ಸೈಡ್ ಆ ಥರ ಕಟ್ ವರ್ಕನ್ನು ಕೊಟ್ಟಿದ್ದಾರೆ, ಎಂಬ್ರಾಯ್ಡ್ರಿ ಇರುವಂಥದ್ದು. ಮತ್ತು ಅಲ್ಲಲ್ಲೇ ಫ್ಲವರು ಕೂಡ ಸೇಮ್ ಡ್ರೆಸ್ಸಲ್ಲಿ ಹೇಗಿದೆ ಫ್ಲವರು ಗೋಲ್ಡನ್ ಇದರಲ್ಲಿ ಅದೇ ಥರನೇ ಇಲ್ಲೂ ಕೂಡ ಫ್ಲವರ್ ಇದೆ. ಮತ್ತು ಪೀಚ್ ಮತ್ತು ಏನು ಹೇಳ್ತಾರೆ, ಪೀಚ್ ಕಲರ್ ಮತ್ತು ಮೆಹಂದಿ ಕಲರ್ ಇದು ಫ್ಲೋರಲ್ ಪ್ರಿಂಟ್ ಇದೆ. ಸೊ ಈ ಒಂದು ಡ್ರೆಸ್ಸಿಗೆ ಏನಾಯಿತು, ಈ ಒಂದು ಡ್ರೆಸ್ ಮೇಲೆ ಇದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ಒಂದು ಡ್ರೆಸ್ ಮೇಲೆ ಇದನ್ನು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಒಂಥರ ಇದು ಒಂಥರ ಸಣ್ಣ ಪುಟ್ಟ ಪಾರ್ಟಿಗಳಿಗೂ ಕೂಡ ಇದನ್ನು ಹಾಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಇಷ್ಟ ಆಯಿತು. ಸೊ ಇದೆಲ್ಲ ರೇಂಜ್ ಬಂದ್ಬಿಟ್ಟು ಒಂದು 700 ಆ ಥರ ಒಳಗಡೆನೇ ಇರುತ್ತೆ. ಕ್ಯಾಶ್ ಆದರೆ ಇನ್ನೂ ಸ್ವಲ್ಪ ಕಮ್ಮಿನೇ ಆಗುತ್ತೆ, ಬಟ್ ನಾನು ಇನ್ಸ್ಟಾಲ್ಮೆಂಟಲ್ಲಿ ತೊಗೊಂಡಿರೋವಂಥದ್ದು. ಈ ಮೂರು ಡ್ರೆಸ್ಸನ್ನು ನಾನು ತೊಗೊಂಡಿರೋದು. ಅವತ್ತಿಂದ ತೋರಿಸಿ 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 ಅಂತ ತೋರ್ಸೋಕ್ಕಾಗಿರಲಿಲ್ಲ. ಈ ಮೂರು ಡ್ರೆಸ್ಸನ್ನು ತೊಗೊಂಡು ಬಂದೆ. ಫುಲ್ ಸೆಟ್ ಡ್ರೆಸ್ ನನ್ನ ಹತ್ರ ಯಾವುದೂ ಇಲ್ಲ ಇವಾಗ. ಆಲ್ಮೋಸ್ಟ್ ಆಲ್ ಗೌನ್ ಥರ ಅಂದರೆ, ಇಲ್ಲಾಂದರೆ ಫ್ರಾಕ್ ಥರ ತೊಗೊಂಡ್ಬಿಡ್ತೀನಿ. ಮತ್ತು ಎಲ್ಲರೂ ಹೊರಗಡೆ ಹೋಗಬೇಕು, ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್, ಈಗ ಮಳೆಗಾಲ ಬೇರೆ ಸ್ಟಾರ್ಟ್ ಆಯಿತು, ಏನಾದ್ರು ಫಂಕ್ಷನ್ ಗಿಂಕ್ಷನ್ ಅಂದರೆ ಸಮ್ಟೈಮ್ಸ್ saree ಎಲ್ಲ ಹಾಕ್ಕೊಂಡು ವೇರ್ ಮಾಡ್ಕೊಳಕ್ಕಾಗಲ್ವಲ್ಲ, ಆ ಥರ ಟೈಮಲ್ಲಿ ಈ ಥರ ಸಣ್ಣ ಪುಟ್ಟ ಡ್ರೆಸ್ಗಳನ್ನ ಹಾಕ್ಕೊಂಡು ಹೋಗ್ಬಿಡ್ಬೋದು. ಕಂಫರ್ಟೇಬಲ್ ಆಗಿರುತ್ತೆ ಮತ್ತು ಫ್ರೀ ಆಗಿರುತ್ತೆ, ಆರಾಮಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು 3 ಡ್ರೆಸ್ ತೊಗೊಂಡೆ. ಮತ್ತು ನಾನು ಮೊದಲೇ ಹೇಳ್ದಾಗೆ ಅದು ತುಂಬ ರೇರು ಆ ಥರ ಕಲೆಕ್ಷನ್ಸ್ ಅವ್ರ ಹತ್ರ ಸಿಗೋದು. ಸಿಕ್ಕಿದಾಗ ಅದನ್ನು ಗ್ರ್ಯಾಬ್ ಮಾಡಬೇಕಷ್ಟೇ. ಇಲ್ಲಾಂದರೆ ಅವರು ಆಲ್ಮೋಸ್ಟ್ ಅಲ್ಲಿ ಡ್ರೆಸ್ ಎಲ್ಲ ತರೋದೇ ಇಲ್ಲ, ತರೋದೇ ಸ್ಯಾರೀಸು. ಸೊ ಸ್ಯಾರೀಸ್ ಅಂತ ಬಂದಾಗ ನಾನು ಸಿಂಪಲ್ ಸೀರೆಗಳು ತೊಗೊಳ್ತೀನಿ, ಸಮ್ಟೈಮ್ಸ್ ಸ್ವಲ್ಪ ಗ್ರ್ಯಾಂಡಾಗಿರೋದು ತೊಗೊಳ್ಳೋದು. ಅವ್ರ ಹತ್ರ ಸಿಲ್ಕ್ saree ಕೂಡ ಇರುತ್ತೆ, ಸೆಮಿ ಸಿಲ್ಕ್ ಕೂಡ ಇರುತ್ತೆ, ನಾರ್ಮಲ್ ಸ್ಯಾರೀಸ್ ಕೂಡ ಇರುತ್ತೆ, ಕ್ರೇಪ್ ಸ್ಯಾರೀಸ್ ಆ ಥರದ್ದೆಲ್ಲ ಇದೆ ಅವ್ರ ಹತ್ರ. ಬಟ್ ಏನಂದರೆ ಅವ್ರಿಗೆ ಈ ಥರ ನಾನೇನೋ ವೀಡಿಯೋದಲ್ಲಿ ಬರೋದಕ್ಕಾಗಲಿ ಅಥವಾ ನಂಬರ್ ಕೊಡೋದಕ್ಕಾಗಲಿ ಅವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅದನ್ನು ಶೇರ್ ಮಾಡಲ್ಲ ಅಷ್ಟೇ ನಾನು ಯಾರಿಗೂ. ಸೊ ಈ ಒಂದು ಸ್ಯಾರಿಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಂಡು ಸಾಧ್ಯ ಆದರೆ ಫಂಕ್ಷನ್ಗೆ ನಾನು ಉಟ್ಕೊಳ್ತೀನಲ್ವ, ಸೊ ಆವಾಗ ಅದನ್ನು ಒಂದು ಪಿಕ್ ಕೂಡ ಶೇರ್ ಮಾಡ್ತೀನಿ. ನಾಳೆ ಇನ್ನು ಸ್ಟಿಚ್ ಮಾಡಬೇಕು, ಇವಾಗಂತೂ ಆಗಲ್ಲ, 10 o'clock ಆಯಿತು ಆಲ್ರೆಡಿ. ನಾನು ಸಿಕ್ಕಾಬಟ್ಟೆ ಬೆಳಗ್ಗೆಯಿಂದ ಕೆಲಸ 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 ಅಂದ್ಕೊಂಡೇ ಆಗಿದೆ, ಇವಾಗ ಟಯರ್ಡ್ ಆಯಿತು. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ನೆಕ್ಸ್ಟು ನಾಳೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.